ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಸರ್ಕಾರಿ ಹಣ ಯಾವ ರೀತಿ ಗುಳುಮ್ ಆಗ್ತಾ ಇದೆ, ಗೆದ್ದಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನು ಗೆಡ್ಡೆಗೆಣಸು ಕಿತ್ತಾಕ್ತವ್ರೆ, ಏನು ಈ ಸಾಮಾನ್ಯ ಜನ ನೋಡಿ ಓಟ್ ಹಾಕದಂಥ ಜನ ಇಂಥ ಕಚಡ ರಸ್ತೆಯಲ್ಲಿ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಸ್ಬಾ ಹೋಬಳಿ, ನಂಜನಗೂಡು, ಬ್ಯಾಲಾರುಂಡಿ ನೋಡಿ, ಮೋರಿ ನೀರು ಜಮೀನುಗಳಿಗೆ ಹೋಗಿ ಜಮೀನವರು ಇವತ್ತು ಯಾವ ಪರಿಸ್ಥಿತಿಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಕೊಡಬೇಕಾದಂಥ ಏಡಿ ಅಧಿಕಾರಿಗಳು, ನರಬಾಕ ಅಧಿಕಾರಿಗಳು, ಸತ್ತ ಪ್ರಜೆಗಳು ಇವರು. ಇವ್ರು ನಿಜವಾಗ್ಲೂ ಇವರು ಸಂವಿಧಾನಬದ್ಧವಾಗಿ ಅಧಿಕಾರಕ್ಕೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಇವ್ರಿಗೆ ಯಾರಿಗೂ ತಾಕತ್ತು, ದಮ್ಮು, ಧೈರ್ಯ ಇಲ್ದಿರೋದ್ರಿಂದ ಈ ಪರಿಸ್ಥಿತಿಗಳು ಸೃಷ್ಟಿ ಆಗ್ತಾ ಇದೆ.
ಒಂದು ಲಕ್ಷ ಖರ್ಚು ಮಾಡೀನಿ ಕಣಿ ಸಾ, ಒಂದು ಲಕ್ಷ. ಬನ್ನಿ ನೋಡ್ಕಾಯಿ, ಕೆರೆ ನೀರು ಬಂದು ಎಲ್ಲ ಮನ್ಗೆಲ್ಲ ಚಾತ್ಕತ್ತ ಸ, ಊರ್ ನೀರು ಬರ್ತಾ ಇಲ್ಲ ನಂಗ. ಊರ್ ನೀರು ಊರ್ ನೀರು ಅಂತ ಅವರು ಫೌಂಡೇಶನ್ ಮಾಡ್ತಾರ ಸ. ಊರ್ ನೀರು ಒಂಚೂರು ಇಲ್ಲ, ನೋಡ್ಕೊಳ್ಳಿ ಬನ್ನಿ, ಕೆರೆ ನೀರು ಬರ್ತಾ ಇರೋದು ನಮ್ಮ ಮನ ತಪ್ಕ.
ನರಳಾಡುತ್ತಿದೆ ಹಿರಿಜೀವ. ಹೌದು, ಯಾವ ಅಧಿಕಾರಿಗಳು ಬಂದು ನೋಡಿದ್ರೂ ಪ್ರಯೋಜನ ಇಲ್ಲ. ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೂ ಈ ಸಂಕಷ್ಟದಿಂದ ಹೊರಬರೋದಕ್ಕೆ ಆಗ್ತಿಲ್ಲ ಅಂತ ಈ ಹಿರಿಜೀವ ಗೋಗರಿತಿದೆ. ಮನೆಯಲ್ಲೂ ಚರಂಡಿ ನೀರು ನುಗ್ಗಿದೆ. ಈ ಕಷ್ಟಕ್ಕೆ ಪರಿಹಾರವೇ ಇಲ್ವಾ? ಸಾಯೋದೊಂದೇ ಮಾರ್ಗವಾ ಅಂತಿದೆ ಈ ಒಂಟಿ ಜೀವ.
ನಾ ಸಾಯ್ಬೇಕಾ ಇರ್ಬೇಕಾ ಸ, ನೀರು ಮನ್ಗಂಟೆ ಬಂದ್ಬಿಟ್ಟದ. ಬಂದು ನೋಡಿ ಸ, ನಿಮ್ ದಯವಿಟ್ಟು ಕೈ ಮುಗಿತೀನಿ. ನಿಮ್ಗ ನಾ ನಿಮ್ಮಿಂದ ರೈತರಿಂದ ನಾವು ಬದುಕಬೇಕು. ನೀವು ಅದೇನು ಮಾಡಿದ್ರೆ ಮಾಡಿ ಸ. ಏನು ನೀರು ಈ ಪಾಟಿ ನೋಡಿ ಬನ್ನಿ, ಒಳ ತುಂಬ ತುಂಬದ ಸ. ನಾನು ಸಾಯ್ಲ್ಯಾ? ಸಾಯ್ಬೇಕು ಅಂದ್ರೆ ಸಾಯವ ಸ. ಏನ ಈ ಪಾಟಿ ಮಾಡ್ಕೊಂಡು ನಮ್ಮನ್ಕ ಬಾರಿ ನಮ್ಮ ಜಗಕ್ಕೂ ಹಾಕ ಒಂದು ಹುಡುಗನ್ ಕಟ್ಕೊಂಡೇನಿ ಸ. ನಾ ಕಟ್ಕೊಂಡು ಮುದ್ಕಿ ಕಾಡಲ್ಲ ಅವನಿ ಸ. ಊರೊಳಗ ಮನೆ ಇದ್ರ ರೈತರು ಕೇಳ್ಕೊಳ್ಳಿ, ಮನ ಅದ ಅಂದ್ರ ನೀವು ಬಂದು ನಂಗೆ ಏನು ಟೆನ್ಷನ್ ಕೊಡಬೇಡಿ. ತಕ್ಷಣಕ್ಕ ನೀವು ಬಂದು ನಂಗೆ ಮಾಡ್ಕೊಡ್ಬೇಕ, ಇಲ್ಲ ನಾವು ಒಳಗೆ ಸೋತೋಗ್ಬೇಕ.
ಇದು ಎಷ್ಟು ಎಕರೆ ಜಮೀನು ಇರೋದು?
ನಮ್ದು ಎರಡು ಎಕರೆ ಇಪ್ಪತ್ತು ಗುಂಟ.
ಎರಡು ಎಕರೆ.
ಇಪ್ಪತ್ತು ಗುಂಟೆ.
ಹಾ, ಏನ ಏನ ಏನಿದು ನೀರು? ಯಾವ್ದಿದು ನೀರು?
ಕೆರೆ ನೀರು ಕಾವಲ್ಗಂಡ್ ಬರ್ತಾ ಇದು, ಕಾವಲಿ ಮುಚ್ಚೈತಲ್ಲಪ್ಪ ಕಾವಲ್ಗಂಡ್.
ಹಾ ನೋಡಿ, ಇದು ಬ್ಯಾಲಾರುಂಡಿ ಗ್ರಾಮ, ಕಸ್ಬಾ ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಈ ಅಜ್ಜಿದು ಮಾಲಮ್ಮ, ಮಾಲಮ್ಮ ಅವ್ರದ್ದು ಎಷ್ಟವ ಜಮೀನಿರೋದು?
ಎರಡು ಎಕರೆ ಮೂವತ್ತು.
ಎರಡು ಎಕರೆ ಮೂವತ್ತು ಕುಂಟೆ ಜಮೀನಿದೆ. ಆ ಕಡೆ ಕೆರೆ ನೀರ್ ಬಂದು ಈ ಸಮಸ್ಯೆ ಸೃಷ್ಟಿಯಾಗಿದೆ. ನೋಡಿ, ಊರು ಗ್ರಾಮದ ಮೋರಿ ನೀರೆಲ್ಲ. ಬ್ಯಾಲಾರುಂಡಿ, ಕಸ್ಬಾ ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಈ ಗ್ರಾಮದಲ್ಲಿ ಸದಸ್ಯರು ಇಬ್ರು ಚುನಾವಣೆಯಲ್ಲಿ ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿದ್ದಾರೆ. ಆಯ್ಕೆ ಆದಂತ ಈ ಜನಪ್ರತಿನಿಧಿಗಳು ಈ ಏನ್ ಸಮಸ್ಯೆ ಆಗಿದೆ ಇಲ್ಲಿ, ಊರ್ ಮೋರಿ ನೀರು ಜಮೀನಿಗೆ ಬರ್ತಾ ಇದೆ. ಈಗ ಜಮೀನಲ್ಲಿ ಜೀವನ ಮಾಡಕ್ ಆಗ್ತಾ ಇಲ್ಲ. ಎರಡು ಎಕರೆ ಜಮೀನು ಮಾರಿಕೊಂಡು ಈ ಪರಿಸ್ಥಿತಿಲಿ ಅಂಗ್ಲಾಚ್ಕೊಂಡು ಸರ್ಕಾರವನ್ನ ಬೇರೆ ಬೇಡ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ ಏಡಿ ಅಧಿಕಾರಿಗಳು, ನರಬಾಕ ನರಸತ್ತ ರಾಜಕಾರಣಿಗಳು ಇವತ್ತು ರಾಜಭಾರ ಮಾಡೋದ್ರಿಂದ ಈ ಪರಿಸ್ಥಿತಿ ಸೃಷ್ಟಿಯಾಗಿದೆ.
ರವಿ ಕಾಣ್ತಾ ಇಲ್ಲ, ಒಂಚೂರು ಕಾಣಂಗೆ ಹೇಳ್ಕೊ, ಇನ್ನೊಂಚೂರು ಹೇಳ್ಕ.
ಇದು ಮೈಸೂರು ಜಿಲ್ಲೆ, ನಮ್ಮ ಮೈಸೂರು ಜಿಲ್ಲಾ ಏನು ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕಂತ ಸಮಸ್ಯೆ ಬಂದಿದೆ ಅಂದ್ರೆ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಈ ಪಿ ಡಿ ಒ ಏನ್ ಮಾಡ್ತಾ ಇದಾರೆ, ತಹಸೀಲ್ದಾರ್ ಏನ್ ಮಾಡ್ತಾ ಇದಾರೆ, ಜಿಲ್ಲಾ ಪಂಚಾಯತ್ ಅವ್ರು ಏನ್ ಮಾಡ್ತಾ ಇದಾರೆ, ತಾಲೂಕ್ ಪಂಚಾಯತ್ ಅವ್ರು ಏನ್ ಮಾಡ್ ನಿಮ್ಗೆಲ್ಲ ನರ ಇಲ್ವೇನ್ರಿ? ಆ ಏ ನಿಮ್ ಜನ್ಮದ ಬೆಂಕಿ ಹಾಕವ್ರೆ, ನಿಮ್ಗೆ ಧೈರ್ಯ ಇಲ್ವಾ, ದಮ್ ಇಲ್ವಾ, ತಾಕತ್ತಿಲ್ವಾ? ಹಮಿಕಂಡ್ ರಾಜೀನಾಮೆ ಕೊಡಿ. ಆಮೇಲೆ ರಾಜೀನಾಮೆ ಕೊಟ್ಬಿಟ್ಟು ಕಳಕೆ ಗಿಳಕೆ ಮಾರ್ಕೊಂಡು ಜೀವನ ಮಾಡ್ರಿ. ಏ ನೊಂದಂತ ಜನರಿಗೆ ನ್ಯಾಯ ಕೊಡಿಸಿದ್ಮೇಲೆ ನೀ ಯಾವ ಸೀಮೆ ಜನಪ್ರತಿನಿಧಿಗಳ್ರೆ ನೀವು? ಏ ಅವಿವೇಕ ಅಧಿಕಾರಿಗಳೇ, ನರಬಾಕ ರಾಜಕಾರಣಿಗಳೇ, ನಿಮ್ಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ, ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿದ್ರೆ, ಈ ಸಂವಿಧಾನಕ್ಕೆ ಗೌರವ ಕೊಡೋ ಅಂತ ಅಧಿಕಾರಿಗಳು ರಾಜಕಾರಣಿಗಳು ನೀವಾಗಿದ್ರೆ ಈ ಕೂಡಲೇ ಈ ಬ್ಯಾಳರುಂಡಿ ಗ್ರಾಮದಲ್ಲಿ ಏನು ಈ ಮಾಲಮ್ಮನ ಸಮಸ್ಯೆ ಆಗಿದೆ, ಈ ಸಮಸ್ಯೆಯನ್ನ ಅತಿ ಶೀಘ್ರದಲ್ಲಿ ನೀವು ಪರಿಹಾರ ಕೊಡಿಸ್ಬೇಕು. ನಮಸ್ಕಾರ.
ಹಲೋ, ಹೇಳಿ ಸರ್.
ಇವತ್ತಿಗೆ ಮಾಲಮ್ಮ ಅನ್ನೋರ್ ಜಮೀನಲ್ಲಿ ಮೋರಿ ನೀರೆಲ್ಲ ತುಂಬಿಕೊಂಡು ಅವ್ರಿಗೆ ವ್ಯವಸಾಯ ಮಾಡಕ್ ಆಗ್ತಾ
ಮಾಲಮ್ಮ.
ಯಾವ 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 ಪಂಚಾಯತಿ?
ಇಲ್ಲ.
ನಗರಲೇನಾ ಸರ್?
ನವಿಲೂರು ಗ್ರಾಮ ಪಂಚಾಯತಿ.
ನವಿಲೂರ್ ನವಿಲೂರ್ ಗ್ರಾಮ ಪಂಚಾಯತಿ.
ಹಾಂ, ಗೊತ್ತಾಯ್ತು ಗೊತ್ತಾಯಿತು. ಹಾಂ, ಒಂದು ಪ್ರಾಬ್ಲಮ್ ಇತ್ತಲ್ಲಿ ವಾಟರ್ ಸಪ್ಲೈದು.
ಎರಡು ಎಕರೆ ಮೂವತ್ತು ಗುಂಟೆ ಜಮೀನಲ್ಲಿ ಎಷ್ಟು ವರ್ಷದಿಂದ ಈ ಸಮಸ್ಯೆ ಮಾಲಮ್ಮ?
ಹಾಂ
ಎರಡು ವರ್ಷದಿಂದ.
ಎರಡು ವರ್ಷದಿಂದ ಈ ಸಮಸ್ಯೆ ಆಗ್ತಾ ಇದೆಲ್ಲ. ಅವರು ಅವರು ವಿಷ ಕುಡ್ಕೊಂಡು ಸಾಯ್ಬೇಕಾ ಇಲ್ಲ ಬದುಕ್ಬೇಕಾ ಸರ್ ಈ ಈ ಸಮಾಜದಲ್ಲಿ?
ಹ್ಞೂ, ಅದೇ ಈಗ ಅದರದ್ದು ಪ್ರಾಬ್ಲಮ್ ಏನಿದೆ ಅದು ಅನಲೈಸ್ ಮಾಡಿ ಮಾಡಿಸ್ತೀವಿ ಸರ್. ಅದನ್ನ ವಾಟರ್ ಸಪ್ಲೈ ಇಂಜಿನಿಯರ್ಗೆ ಹೇಳ್ತೀನಿ.
ಸರ್, ಈಗ ಎರಡು ವರ್ಷದಿಂದ ಅವ್ರು ಇದೇ ಸಮಸ್ಯೆ ಹೇಳ್ಕೊಂಡು ಪಿ ಡಿ ಒಗೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಯಾರ್ಯಾರು ಅಧಿಕಾರಿಗಳಿಗೆ ಮನವಿ ಕೊಡಬೇಕು ಎಲ್ಲ ಮನವಿ ಕೊಟ್ಟರು ಸಹ ಮನವಿಗಳನ್ನೇನು ಕಸದ ಬುಟ್ಟಿಗೆ ಹಾಕ್ಬಿಟ್ಟಿದ್ದೀರಾ ಅಂತ ಅಧಿಕಾರಿಗಳು.
ಅಲ್ಲ ಸರ್,
ಏ ಬೇಕಾದಷ್ಟು ಇದು ಮಾಡೀವಿ ಸರ್ ನಾವು.
ಇಲ್ಲ, ನಾವೀಗ ಬಂದು ಸರ್ ಮೂರು ತಿಂಗಳಾಗಿದೆ, ಮಾಡಿಸ್ತೀವಿ ಸರ್. ಆಯ್ತು
ನೋಡಿ ಸರ್, ಅತಿ ಶೀಘ್ರದಲ್ಲಿ ಜಾಗೃತರಾಗಿ ಸಂಬಂಧಪಟ್ಟ ನೊಂದಂತ ಈ ಬಡ ರೈತರಿಗೆ ನೀವು ನ್ಯಾಯ ಕೊಡಿಸಿದ್ರೆ ಗೌರವ, ಇಲ್ಲ ಅಂದ್ರೆ ನಾವು ಸಂಬಂಧಪಟ್ಟಂತ ಇಲಾಖೆಗಳ ಮುಂದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಟ್ಟಿ ಪ್ರದರ್ಶನ ಮಾಡ್ಬೇಕಾಗತ್ತೆ ಮೈಸೂರು ಬಂದಾಗ.
ಆಯಿತು ಆಯಿತು ಸರ್, ಈಗ ಹಿಂದೆ
ಆವಾಗ ನಿಮ್ ಕೆಲಸ ನಿಮ್ ಕೆಲಸ ಸಸ್ಪೆಂಡ್ ಆಗುತ್ತೆ ನಿಮ್ಗೆಲ್ಲ.
ಆಯಿತು, ಅದನ್ನು ನೋಟ್ಸ್ ರೆಡಿ ಮಾಡ್ತೀನಿ ಬಿಡಿ ಸರ್, ವಾಟರ್ ಸಪ್ಲೈ ಇಂಜಿನಿಯರ್ಗೆ ಹೇಳಿ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.